মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಪ್ಪತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ನಾವು ನೋಡಿದ್ವಿ, ಸ್ವಾಮೀಜಿ ಎಲ್ಲ ಕಷ್ಟಗಳಿಗೂ ಕೂಡ ಭಾರತಕ್ಕೆ ಉತ್ತರ ಕಂಡುಕೊಂಡದ್ದೇನು? ತ್ಯಾಗ ಮತ್ತು ಸೇವೆಗಳು ಭಾರತದ ಅವಳಿ ಆದರ್ಶಗಳಾಗಬೇಕು ಅನ್ನೋದು. ಇದೇ ಭಾವದಲ್ಲಿ ತ್ಯಾಗ ಮಾತ್ರವೇ ಭಾರತದಲ್ಲಿ ಎಲ್ಲ ಕಾಲಕ್ಕೂ ಚಾಲನಾ ಶಕ್ತಿಯನ್ನು ಪಡೆದುಕೊಂಡು ಬಂದಿದೆ ಅನ್ನೋದು ಸ್ವಾಮೀಜಿ ಇಲ್ಲಿ ಸ್ಪಷ್ಟವಾಗಿ ತಮ್ಮ ದರ್ಶನದಲ್ಲಿ ಕಾಣ್ತಾ ಇದ್ದಾರೆ. ಇದು ನಮಗೆ ಅವರು ಮುಂದೆ ಬರೆದಂತಹ ಪತ್ರದಲ್ಲಿ ತಿಳಿದು ಬರುತ್ತೆ. ಅದೇನು ಅನ್ನೋದನ್ನು ಈಗ ಗಮನಿಸೋಣ. ಅದರ ಮುಂದುವರೆದ ಭಾಗ. ತ್ಯಾಗ ಮಾತ್ರವೇ ಭಾರತದಲ್ಲಿ ಎಲ್ಲ ಕಾಲಕ್ಕೂ ಚಾಲನ ಶಕ್ತಿಯನ್ನು ಪಡೆದುಕೊಂಡು ಬಂದಿದೆ. ಹಾಗಾಗಿ ಸ್ವಾಮೀಜಿ ಈ ಸತ್ವ ಪರೀಕ್ಷೆಯ ಸಮ ಸಂದರ್ಭದಲ್ಲಿ ತ್ಯಾಗಜೀವಿಗಳಿಗಾಗಿ ಕಾತರದ ಕಣ್ಣಿಂದ ನಿರೀಕ್ಷಣೆ ಮಾಡ್ತಿದ್ರು. ಹಾಗೆ ಚಿಂತಿಸ್ತಾ ಇದ್ದ ಹಾಗೆ ಅವ್ರಿಗೊಂದು ಉಪಾಯ ಸ್ಫುರಿಸ್ತಾ ಇದೆ. ಏನದು, ಅದೇನು ಉಪಾಯ ಸ್ಫುರಿಸ್ತು ಅನ್ನೋದು ಮುಂದೆ ಬರೆದಂತಹ ಪತ್ರದಲ್ಲಿ ನಮಗೆ ತಿಳಿದು ಬರುತ್ತೆ. ಕನ್ಯಾಕುಮಾರಿಯಲ್ಲಿ ಸ್ವಾಮೀಜಿ ಪತ್ರದಲ್ಲಿ ಹೀಗೆ ಬರೀತಾರೆ. ಕನ್ಯಾಕುಮಾರಿಯಲ್ಲಿ ಜಗನ್ಮಾತೆಯ ದೇವಾಲಯದಲ್ಲೂ ನಂತರ ಸಮುದ್ರದ ಮಧ್ಯದ ಬಂಡೆಯ ಮೇಲೆ ಕುಳಿತು ಧ್ಯಾನಮಗ್ನನಾದಾಗ ನನಗೊಂದು ಆಲೋಚನೆ ಹೊಳಿತು. ನಾವು ಇಷ್ಟೊಂದು ಜನ ಸನ್ಯಾಸಿಗಳು ನಾಡಿನ ತುಂಬೆಲ್ಲ ತಿರುಗಾಡ್ತಾ ಜನರಿಗೆ ತತ್ವ ಬೋಧನೆಯನ್ನು ಮಾಡಿಕೊಂಡಿದ್ದೇವೆ. ಆದರೆ ಆದರೆ ಇದೆಲ್ಲ ಎಂತಹ ಹುಚ್ಚುತನ! ನಮ್ಮ ಗುರುದೇವರು ಹೇಳಿರ್ಲಿಲ್ವೇನೋ, ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಯೋಗ್ಯ ಅಲ್ಲ ಅಂತ. ಅಜ್ಞಾನ ದಾರಿದ್ರ್ಯಗಳಿಂದ ಬಡಜನರು ಮೃಗಗಳ ಹಾಗೆ ಜೀವನ ನಡೆಸ್ತಾ ಇದ್ದಾರೆ. ನಾವು ಯುಗ ಯುಗಗಳಿಂದಲೂ ಕೂಡ ಅವರ ರಕ್ತವನ್ನು ಹೀರ್ತಾ ಅವರನ್ನ ಕಾಲಿನ ಕೆಳಗೆ ಹಾಕಿ ಹೊಸ್ಕಾಕ್ತಾ ಇದ್ದೇವೆ. ಇತರರ ಒಳಿತಿಗಾಗಿಯೇ ಪಣ ತೊಟ್ಟು ನಿಂತಹ ಕೆಲವು ನಿಸ್ವಾರ್ಥ ಸನ್ಯಾಸಿಗಳು ಹಳ್ಳಿ ಹಳ್ಳಿಗೂ ಹೋಗಿ ಆ ಜನರಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಚಾಂಡಾಲರಿಂದ ಪಾಲ್ಗೊಂಡು ಪ್ರತಿಯೊಬ್ಬರ ಒಳಿತಿನ ಮಾರ್ಗವನ್ನು ಹುಡುಕಬೇಕು. ಭೂಪಟ, ಕ್ಯಾಮೆರಾ, ಭೂಗೋಳಗಳ ಮೂಲಕ ಎಲ್ಲರಿಗೂ ಕೂಡ ಬೋಧನೆಯನ್ನು ಮಾಡಬೇಕು. ಇದು ಇದು ಕಾಲಕ್ರಮದಲ್ಲಿ ಒಳಿತನ್ನ ತರೋದಕ್ಕೆ ಸಾಧ್ಯವಿಲ್ವೇನೋ ಅಂತ ಆಲೋಚನೆ ಬಂದಿದೆ. ನನ್ನ ಎಲ್ಲ ಯೋಜನೆಗಳನ್ನು ಕೂಡ ಈ ಚಿಕ್ಕ ಪತ್ರದಲ್ಲಿ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಸಾರಾಂಶ ಏನು ಹೇಳಬೇಕು ಅಂತಂದರೆ, ಬೆಟ್ಟ ಮೊಹಮ್ಮದನ ಬಳಿಗೆ ಬರದಲೇ ಇದ್ರೆ ಮೊಹಮ್ಮದನೇ ಬೆಟ್ಟದ ಬಳಿಗೆ ಹೋಗಬೇಕು ಅಂತ ಇಂಗ್ಲಿಷ್ ಗಾದೆಯನ್ನ ರೆಫರೆನ್ಸ್ ತಗೊಂಡು ಸ್ವಾಮೀಜಿ ಪತ್ರದಲ್ಲಿ ಬರೀತಾರೆ. ಬೆಟ್ಟ ಮೊಹಮ್ಮದನ ಬಳಿಗೆ ಹೋಗ್ತಿದ್ರೆ ಮೊಹಮ್ಮದ್ ಮೊಹಮ್ಮದನೇ ಬೆಟ್ಟ ಮೊಹಮ್ಮದನ ಬಳಿಗೆ ಬರ್ದಲೇ ಇದ್ರೆ ಮೊಹಮ್ಮದನೇ ಬೆಟ್ಟದ ಬಳಿಗೆ ಹೋಗಬೇಕು ಅನ್ನೋದು ಸ್ವಾಮೀಜಿಯ ದೂರದರ್ಶಿತ್ವ. ನಮ್ಮ ದೇಶದ ಬಡವರೆಲ್ಲರೂ ಕೂಡ ಶಾಲೆಗೆ ಹೋಗಲಾರದಷ್ಟು ದರಿದ್ರರಾಗ್ಬಿಟ್ಟಿದ್ದಾರೆ. ಸ್ವಾಮೀಜಿ ಅಂದಿನ ಭಾರತವನ್ನ ಇಲ್ಲಿ ವಿವರಿಸಿ ಹೇಳ್ತಾ ಇದ್ದಾರೆ. ಅಲ್ದಲೆ ಕಾವ್ಯ ಸಾಹಿತ್ಯಗಳನ್ನ ಓದೋದ್ರಿಂದ ಅವ್ರಿಗೇನು ಪ್ರಯೋಜನ ಇಲ್ಲ. ಅವರಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂಥದ್ದು ಮೂಲಭೂತ ವಿದ್ಯಾಭ್ಯಾಸವನ್ನ ಕೊಡಬೇಕು. ನಾವು ನಮ್ಮತನವನ್ನೇ ಕಳೆದುಕೊಂಡು ಬಿಟ್ಟಿದ್ದೇವೆ. ಭಾರತದ ಎಲ್ಲ ದುರವಸ್ಥೆಗಳಿಗೂ ಕೂಡ ಇದೇ ಕಾರಣ. ನಾವು ನಮ್ಮ ರಾಷ್ಟ್ರಕ್ಕೆ ಅದು ಕಳೆದುಕೊಂಡಂತಹ ತನ್ನತನವನ್ನ ಮರಳಿಸಿಕೊಡಬೇಕು. ಹಾಗೆ ಜನಸಾಮಾನ್ಯರನ್ನು ಕೂಡ ಮೇಲೆತ್ತಬಲ್ಲಂತಹ ಹಿಂದೂಗಳು, ಮುಸಲ್ಮಾನರು ಮತ್ತು ಕ್ರೈಸ್ತರು ಎಲ್ಲರೂ ಜನಸಾಮಾನ್ಯರನ್ನ ಕಾಲಿನಡಿಯಲ್ಲಿ ಹಾಕಿಬಿಟ್ಟಿದ್ದಾರೆ. ಈಗ ಅವರೆಲ್ಲರನ್ನ ಮೇಲೆತ್ತಬಲ್ಲಂತಹ ಕಾರ್ಯ ನಮ್ದಾಗಿದೆ. ಅಂದರೆ ಸಂಪ್ರದಾಯಸ್ಥ ಹಿಂದೂಗಳಿಂದಲೇ ಆಗಬೇಕು. ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ದೋಷವಿರುವುದು ಧರ್ಮದಲ್ಲಲ್ಲ, ಆದರೆ ದೋಷ ಇರುವಂಥದ್ದು ಜನರಲ್ಲಿ ಅನ್ನೋದನ್ನ ಸ್ವಾಮೀಜಿ ಸ್ಪಷ್ಟವಾಗಿ ಅವತ್ತು ಕರ್ ದರ್ಶನವನ್ನು ಮಾಡಿದಂಥದ್ದನ್ನ ಆ ಪತ್ರದಲ್ಲಿ ಬರಿತಾ ಹೇಳ್ತಾರೆ. ಹಾಗಾಗಿ ದೂರ ಬೇಕಾದದ್ದು ಧರ್ಮವನ್ನಲ್ಲ, ಆದರೆ ಜನರನ್ನ ಅಂತ. ಆದರೆ ತಾನೊಬ್ಬ ಬಡ ಸನ್ಯಾಸಿ, ತಾನೊಬ್ಬ ಏನ್ ಮಾಡೋದಕ್ಕೆ ಸಾಧ್ಯ? ಈ ಹತಾಶೆಯ ಮಧ್ಯದಲ್ಲಿ ಸ್ವಾಮೀಜಿಯವರಲ್ಲೊಂದು ಸ್ಫೂರ್ತಿ ಚಿಮ್ಮಿ ಬಂತು. ಸ್ವಾಮೀಜಿ ಭಾರತದ ಉದ್ದಗಲಕ್ಕೂ ಕೂಡ ಸಂಚರಿಸಿದ್ರು ಅಲ್ವೇನು? ತಾವು ಭೇಟಿ ಕೊಟ್ಟಂತಹ ಪ್ರತಿಯೊಂದು ಊರಲ್ಲೂ ಕೂಡ ಕನಿಷ್ಠ ಪಕ್ಷ ಹತ್ತರಿಂದ ಹನ್ನೆರಡು ಜನ ತಮ್ಮ ಸಹಾಯಕ್ಕೆ ಬರೋರು ಇದ್ದಾರೆ ಅನ್ನುವಂತಹ ಭರವಸೆ ಸ್ವಾಮೀಜಿಯಲ್ಲಿ ಉದಿಸ್ಬಿಟ್ಟಿದೆ. ಆದರೆ ಹಣ ಎಲ್ಲಿಂದ ಬರಬೇಕು? ಮನುಷ್ಯರೇನೋ ಸಿಗ್ತಾರೆ, ಆದರೆ ಹಣ? ಈಗ ಸ್ವಾಮೀಜಿ ಹತಾಶ ಹೃದಯರಾಗಿ ಕಡಾ ಕಡಲಿನ ಆಚೆಯ ದಿಗಂತವನ್ನ ನಿಟ್ಟಿಸ್ತಾ ನೋಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಸ್ವಾಮೀಜಿಯವರ ಮನಸ್ಸಿನಲ್ಲೊಂದು ಮಿಂಚು ಹೊಳೆದಾಗಾಯಿತು. ಆಹ್, ಹೌದು, ಭಾರತದ ಕೋಟ್ಯಾಂತರ ಜನರ ಪರವಾಗಿ ನಾನು ಅಮೆರಿಕಾಗೆ ಹೋಗಬೇಕು. ಅಲ್ಲಿ ನನ್ನ ಮೇಧಾಶಕ್ತಿಯನ್ನು ಉಪಯೋಗಿಸಿಕೊಂಡು ಹಣವನ್ನು ಸಂಪಾದನೆ ಮಾಡಬೇಕು. ನಂತರ ಬಂದು ಭಾರತಕ್ಕೆ ಹಿಂದಿರುಗಿ ನನ್ನ ದೇಶ ಬಾಂಧವರ ಪುನರುದ್ಧಾರಕ್ಕಾಗಿ ಅನವರತವಾಗಿ ಶ್ರಮಿಸಬೇಕು. ಇಲ್ದಲೇ ಆ ಪ್ರಯತ್ನದಲ್ಲೇ ಶರೀರವನ್ನ ತ್ಯಾಗ ಮಾಡಿಬಿಡಬೇಕು ಅನ್ನುವಂಥ ಭಾವ ಸ್ವಾಮೀಜಿಯಲ್ಲಿ ಬಂದು ಹೋಗ್ತಾ ಇದೆ. ಇಡೀ ಜಗತ್ತಿನಲ್ಲಿ ನನಗೆ ಬೇರೆ ಯಾರೂ ಸಹಾಯ ಮಾಡ್ದಲೇ ಇದ್ರೂ ಚಿಂತೆ ಇಲ್ಲ, ಒಬ್ಬರಂತೂ ನನ್ನ ಬೆನ್ನ ಹಿಂದೆ ಸದಾ ಇರ್ತಾರೆ. ಹೌದು, ಅವರೇ ಅವರೇ ನನ್ನ ಪರಮಗುರು ಶ್ರೀರಾಮಕೃಷ್ಣ ಪರಮಹಂಸರು. ಅವರು ನನಗೆ ದಾರಿಯನ್ನು ತೋರಿಸ್ತಾರೆ. ಶ್ರೀರಾಮಕೃಷ್ಣರು ನನ್ನ ಕಾರ್ಯದಲ್ಲಿ ನೆರವಾಗ್ತಾರೆ ಅಂತ ಸ್ವಾಮೀಜಿ ಅದೇ ಭಾವದಲ್ಲಿ ಶ್ರೀರಾಮಕೃಷ್ಣರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ.
ಭಾರತದ ಜನಕೋಟಿಯ ಬಗ್ಗೆ ಸ್ವಾಮೀಜಿ ಅನೇಕ ವರ್ಷಗಳಿಂದ ಯಾವ ಚಿಂತೆಯಲ್ಲಿ ಮುಳುಗಿದ್ರೋ ಆ ಎಲ್ಲ ಚಿಂತನೆಗಳು ಕೂಡ ಇವತ್ತು ಕನ್ಯಾಕುಮಾರಿಯಲ್ಲಿ ಉತ್ತುಂಗ ಶಿಖರವನ್ನು ಬಂದು ಮುಟ್ಟುತ್ತಾ ಇದೆ. ದೀನ ದಲಿತರ ಉದ್ಧಾರಕ್ಕಾಗಿ ಮಾರ್ಗವೊಂದನ್ನು ಕಂಡುಹಿಡಿಯೋದಕ್ಕೆ ಸ್ವಾಮೀಜಿ ಇಷ್ಟು ದಿನಗಳಿಂದ ಕಾತರರಾಗಿ ತೊಳಲ್ತಾ ಇದ್ದರ ಫಲ ಇವತ್ತು ಸ್ವಾಮೀಜಿಗೆ ಸಿಕ್ಕದ ಭಾವ ತುಂಬ್ತಾ ಇದೆ. ಅವರ ಕಣ್ಗಳಲ್ಲಿ ಅಶ್ರು ಜಲದಿಂದ ಮಂಜಾಗ್ಬಿಡ್ತು. ಕೃತಜ್ಞತಾ ಭಾವದಿಂದ ಅವರ ಶಿರ ಶ್ರೀ ಗುರು ಶ್ರೀ ಮಾತೆಯವರ ಪಾದಗಳಿಗೆ ಬಾಗಿ ನಮಿಸ್ತಾ ಇದೆ. ಈ ಕ್ಷಣದಿಂದ ಅವರ ಜೀವನ ಭಾರತದ ಸೇವೆಗಾಗಿ ಮುಡುಪಿಡಬೇಕು. ದೀನ ನಾರಾಯಣರ, ಹಸಿದ ನಾರಾಯಣರ, ದಲಿತ ನಾರಾಯಣರ ಸೇವೆಗಾಗಿ ಅವರ ಕೈ ಕಂಗಣಬದ್ಧವಾಗಿತ್ತು. ಈಗ ಅವರ ಕನಸು ಮನಸ್ಸುಗಳೆಲ್ಲ ಇರುವಂಥದ್ದು ಒಂದೇ ಭಾವ. ಏನದು? ಭಾರತ ಮತ್ತು ಭಾರತೀಯರ ಸರ್ವತೋಮುಖ ಒಳಿತಿಗಾಗಿ ತನ್ನ ಸರ್ವಸ್ವವನ್ನು ಕೂಡ ಸಮರ್ಪಿಸಿಕೊಳ್ಬೇಕು ಅನ್ನುವಂಥದ್ದು. ಕರ್ಮ ಸಮುದ್ರದ ಆಳಕ್ಕೆ ಒಮ್ಮೆಗೆ ಧುಮುಕಿ ಬಿಡಬೇಕು ಅನ್ನುವಂಥದ್ದು ಈಗ ಸ್ವಾಮೀಜಿಯವರ ಮನಸ್ಸಲ್ಲಿ ಹಾದು ಹೋಗ್ತಿರುವಂತಹ ಭಾವ. ಆದರೆ ಆದರೆ ನಿರ್ವಿಕಲ್ಪ ಸಮಾಧಿ ಇಲ್ಲಿ ತನಕ ಯಾವುದಕ್ಕಾಗಿ ಹಾತೊರೆತಿದ್ರೋ ಆ ಆತ್ಮಾನಂದ, ತನ್ನ ತಾನರಿತು ತನ್ನಲ್ಲೇ ತಾ ಬೆರೆತು ತನ್ನತನದ ಒಂದಿಗೆ ಒಂದಾಗುವಂತಹ ಆ ಪರಮಸುಖ ಬೇಡವೇನೋ? ಛೇ, ಅದು ಆ ಕಡೆಗಿರಲಿ. ಈಗ ಕಣ್ಮುಂದೆ ಕಾಣ್ತಿರುವಂಥದ್ದಾದರೂ ಯಾರು? ನಾರಾಯಣರು, ದೀನ ನಾರಾಯಣರು, ದರಿದ್ರ ನಾರಾಯಣರು, ಹಸಿದ ನಾರಾಯಣರು, ಸಾಕ್ಷಾತ್ ನಾರಾಯಣರು. ಅವರೇ ನಾರಾಯಣರು, ಅವರೇ ತಾನು. ಅವರು ಮುಕ್ತರಾದಾಗ ಮಾತ್ರ ತಾನೇ ತನ್ನ ಮುಕ್ತಿ ಅನ್ನುವಂತಹ ಒಂದು ಯೂನಿವರ್ಸಲ್ ಥಾಟ್ ಸ್ವಾಮೀಜಿಯ ಮನಸ್ಸಿನಲ್ಲಿ ಹಾದು ಹೋಗ್ತಾ ಇದೆ. ಇಲ್ಲಿಯವರೆಗೂ ಯಾವಾಗ ಹಿಂದಿನ ಒಂದು ಘಟನೆಯನ್ನು ನೆನಪಿಸ್ಕೊಳ್ಳೋದಾದರೆ, ಶ್ರೀರಾಮಕೃಷ್ಣರು ಸಂಸ್ಪರ್ಶ ಮಾತ್ರೇಣ ನೃಣಾಂ ಸಮಾಧಿಂ ಅಂತ ನರೇಂದ್ರನ ತಲೆ ಮೇಲೆ ಕೈ ಇಟ್ಟಾಗ ನರೇಂದ್ರ ಒಂದತ್ತು ಕ್ಷಣಗಳು ಸಮಾಧಿ ಸ್ಥಿತಿಯಲ್ಲಿದ್ದು ಕೆಳಗಿಳಿದು ಬಂದಾಗ ಹೇಳ್ತಾನೆ ನರೇಂದ್ರ ರಾಮಕೃಷ್ಣರನ್ನ ಉದ್ದೇಶಿಸಿ, ಗುರುದೇವ, ನನಗಿನ್ನೇನೂ ಬೇಡ ಜಗತ್ತಲ್ಲಿ, ನನಗೆ ಹೀಗೆ ನೀವು ಆಶೀರ್ವಾದ ಮಾಡಿಬಿಡಿ, ಸದಾ ಬ್ರಹ್ಮಾನಂದದಲ್ಲಿ ಇದ್ದು ಬಿಡ್ತೇನೆ ಅಂದಾಗ ಸ್ವಾಮೀಜಿಗೆ ಶ್ರೀರಾಮಕೃಷ್ಣರು ಅಂದರೆ ನರೇಂದ್ರನಾಗಿದ್ದಾಗ ಚೀಮಾರಿ ಹಾಕಿದ್ದನ್ನು ಗಮನಿಸಿದ್ವಿ. ನೀನು ಬೆಳೆದು ದೊಡ್ಡ ಆಲದ ಮರ ಆಗ್ತೀಯ ಅಂತಂದರೆ ಎಂತಹ ಸ್ವಾರ್ಥಿನಯ್ಯ ನೀನು ಅಂತ ಶ್ರೀರಾಮಕೃಷ್ಣರು ಚೀಮಾರಿ ಹಾಕಿದ್ದು. ಈ ಘಟನೆ ಈಗ ಸ್ವಾಮೀಜಿಯವರ ಮನಸ್ಥಿತಿ ಎಲ್ಲವೂ ಕೂಡ ಪೂರಕವಾಗಿ ಅದೆಷ್ಟು ಚೆನ್ನಾಗಿ ಸ್ವಾಮೀಜಿಯ ಭಾವ ಬೆಳೀತಾ ಹೋಗ್ತಾ ಇದೆ. ಸ್ವಾಮೀಜಿಯವರ ಕಣ್ಣು ಮುಚ್ಚಿದ್ರೆ ತೆಗೆದ್ರೆ ಈಗ ಅವ್ರಿಗಿರುವಂಥ ಒಂದೇ ಚಿಂತನೆ, ಒಂದು ಭಾರತ, ಎರಡನೇದು ಭಾರತೀಯರನ್ನು ಉದ್ಧರಿಸುವಂತಹ ಮಾರ್ಗ. ಇದೆರಡು ಯಾವ ಸಮಾಧಿಯ ಮೇಲೂ, ಯಾವ ನಿರ್ವಿಕಲ್ಪ ಸಮಾಧಿ, ಯಾವ ಆತ್ಮಾನಂದದ ಮುಂದೂ ಕೂಡ ಇದ್ಯಾವುದು ಕೂಡ it is ಅನ್ಕಂಪ್ಯಾರಬಲ್ ಅನ್ನುವಂತಹ ಭಾವವನ್ನು ಸ್ವಾಮೀಜಿ ಈಗ ತಾಳ್ತಾ ಇದ್ದಾರೆ. ಭಾರತಕ್ಕಾಗಿ ಈಗ ತಾವೇನು ಮಾಡಬೇಕು ಅನ್ನೋದನ್ನು ನಿರ್ಧರಿಸಿಕೊಳ್ಳೋದ್ರಲ್ಲಿದ್ದಾರೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.